ಸ್ನೇಹಿತರೆ ನಮಸ್ಕಾರ, ಹಲಸಿನ ಮನೆ ಯೂಟ್ಯೂಬ್ ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನಿವತ್ತು ಉತ್ತರ ಕನ್ನಡ ಜಿಲ್ಲೆ ಸಿದ್ದಾಪುರ ತಾಲೂಕಿನ ಬಿಳಗಿಲಿದ್ದೀನಿ. ಬಿಳಗಿ ಕೆರೆನ ಕ್ಲೀನ್ ಮಾಡ್ತಾ ಇದ್ದಾರೆ, ಯಾಕಂದರೆ ಮಂಗಳವಾರದಿಂದ ಮೀನು ಹಿಡಿಲಿಕ್ಕೆ ಶುರು ಮಾಡ್ತಾರೆ. ಕಾಂಟ್ರಾಕ್ಟ್ ತಗೊಂಡವರು ಕೆರೆನ ಕ್ಲೀನ್ ಮಾಡಿಸ್ತಾ ಇದ್ದಾರೆ, ಮತ್ತು ಊಟದ ವ್ಯವಸ್ಥೆನೂ ಕೂಡ ಕೆರೆ ಪಕ್ಕನೇ ಮಾಡಿದ್ದಾರೆ. ಇವತ್ತು ಬನ್ನಿ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸರ್ ನಮಸ್ತೆ.
ನಮಸ್ತೆ,
ಸರ್ ನಿಮ್ಮ ಹೆಸರು?
ನಮ್ಮ ಹೆಸರು ಅಬ್ದುಲ್ ಗನಿ ಸಾಬ್ ಬಿಳಗಿ.
ಹಾಂ, ನೀವೆಲ್ಲ ಇಲ್ಲಿ ಕಾಂಟ್ರಾಕ್ಟ್ ತಗೊಂಡವರಾ?
ಕಾಂಟ್ರಾಕ್ಟ್ ತಗೊಂಡವ್ರು ಬೀರಿದ್ದಾರೆ, ಅಮೀರುದ್ದೀನ್ ಕಮಾಲ್ ಸಾಬ್ ಹೇಳಿ ಅವ್ರು ಕೆರೆ ತಗೊಂಡು ಟೆಂಡರ್ ತೊಗೊಂಡಿದ್ದಾರೆ.
ಹಾಂ,
ಐದು ವರ್ಷ ಆಯಿತು. ಅದು ವಿಕೋಪ ಕಾಮಗಾರಿ ಹೇಳಿ ಒಂದು ವರ್ಷ ಅವರಿಗೆ ಒಡಾಯಿಸ್ಕೊಟ್ಟಿದ್ರು ಪಂಚಾಯತ್ದವರು. ಈ ಸಲ ಮೀನು ಬಿಟ್ಟಿದ್ರು, ಮೀನು ಇಲ್ಲ ಅದರಲ್ಲಿ. ಇದ್ದ ಮೀನನ್ನು ಹಿಡಿದು ಜನರಿಗೆ ಹೊಳೆ ಸಮಾರಾಧನೆ ಹೇಳಿ ಒಂದು ಊಟದ ವ್ಯವಸ್ಥೆ ಇಟ್ಟಿದ್ದಾರೆ. ಎಲ್ಲ ಊರಿಗೆ ಕರೆದು ಊಟದ ಒಂದು ವ್ಯವಸ್ಥೆ ಇಟ್ಟಿದ್ದಾರೆ. ಅದು ಎಲ್ಲ ಎಲ್ಲರೂ ಬರಬೇಕು.
ಓಕೆ, thank you.
ಹ್ಞೂ,
ಬನ್ನಿ ಒಳಗಡೆ ಹೋಗೋಣ. ಇದು ಸಿದ್ದಾಪುರ ಕುಮಟಾ ರೋಡ್ ಪಕ್ಕನೇ ಇದೆ. ಈ ದುರ್ಗಾಂಬಿಕೆ ದೇವಸ್ಥಾನ ಇದೆಯಲ್ಲ, ಅದ್ರ ಪಕ್ಕನೇ ಇದೆ.
ಏನಣ್ಣ ಸಮಸ್ಯೆ ಏನು?
ಈ ಸಮಸ್ಯೆ ಏನಿಲ್ಲ, ಮೀನ್ ಹಿಡಿಯೋ ಶೂಟಿಂಗ್ ಮಾಡ್ತಿದ್ದೀವಿ.
ಒಳ್ಳೆ ಮೀನು ಹಿಡಿತಾ ಇದ್ದೇವೆ, ಒಳ್ಳೆ ಸಾರು ಮಾಡ್ತಿದ್ದೇವೆ, ಒಳ್ಳೆ ಅಡುಗೆ ಮಾಡ್ತಿದ್ದೇವೆ, ಫಸ್ಟ್ ಕ್ಲಾಸ್ ಫ್ರೈ ಮಾಡ್ತಿದ್ದೀವಿ. ಬಂದು ಎಲ್ಲರೂ ದಯವಿಟ್ಟು ಊಟ ಮಾಡ್ಕೋಗಿ, ಅದ್ರ ಬಗ್ಗೆ ಡೌಟೇ ಇಲ್ಲ. ಯಾರೇ ಬೇಕಾದ್ರೂ ಬರೋಕಡ್ಡಿಲ್ಲ. ಇವರೇ ಅಡುಗೆ ಭಟ್ರು, ಈ ಕಣ್ಣಾಯ್ಕರು ಹೇಳಿ ಅಲ್ಲಿ ಇಸ್ಮಾಯಿಲ್ ಬೈ ಅಂತ ಇದ್ದಾರೆ ನೋಡು, ಅವರೇ ಅವರೇ ಅಡುಗೆ ಭಟ್ರು.
ಬಂದೆ ಬಂದೆ. ಪ್ರಿಪ್ರೇಷನ್ ಎಲ್ಲ ಹೇಗೆ ನಡೀತಾ ಇದೆ?
ಚೆನ್ನಾಗಿ ನಡೀತಿದೆ.
ಏ ಹೋಗೋಣ, ಅಲ್ಲಿ ಅಡುಗೆ ಮಾಡ್ತಾ ಇದ್ದಾರೆ
ನಮಗೆ ಇರೋದು ಸಮಸ್ಯೆ ಬಿಟ್ರೆ ಇವರೇ ಮೇನ್ ಕುಕ್ಕರ್, ಇವರೇ. ಬಾತ್ಕರೋಜಿ
ಹಾಂ
ನೋಡಿ.
ಇವತ್ತು ಅಡುಗೆ
ಇಲ್ಲಿ ಮೇನ್ ಕುಕ್ ಇವ್ರೆ. ಸರ್ ಹೆಸರು ಸರ್ ನಿಮ್ದು?
ನಮ್ದು ಇಸ್ಮಾಯಿಲ್ ಸಾಹೇಬ್.
ಇಸ್ಮಾಯಿಲ್ ಸಾಬ್ ಅಂತ, ಬಿಳಿಗೆ ಅವರೆಯಾ?
ಹಾಂ,
ನೋಡಿ ಪ್ರಿಪ್ರೇಷನ್ ನಡೀತಾ ಇದೆ. ಸುಮಾರು ಎಷ್ಟು ಜನಕ್ಕೆ ವ್ಯವಸ್ಥೆ ಮಾಡಿದ್ದೀರಾ?
ರೈಸ್ ನಾವೊಂದು ನಾಲ್ಕುನೂರು ಐನೂರು ಜನರಿಗೆ.
ನೋಡಿ ನಾಲ್ಕುನೂರು ಐದ್ನೂರು ಜನರಿಗೆ ಈಗ ಬಿಳಗಿಲಿ ಊಟ ಅದು ವ್ಯವಸ್ಥೆ ನಡೀತಾ ಇದೆ. ಅದು ಮೀನು ಊಟ ಮೇನು.
ಹೌದು, ಹಳ್ಳಿ ಊಟ, ಅದ್ರ ಬಗ್ಗೆ ಡೌಟೇ ಇಲ್ಲ.
ಹಾಂ, ಮೀನು
ಎಲ್ಲ ತವಾ ಫ್ರೈಯು, ಎಲ್ಲ ನ್ಯಾಚುರಲ್ ಮಸಾಲ.
ಏನ್ ಮಾಡ್ತಾ ಇದ್ದೀರಾ ನೀವು ಇದನ್ನ?
ರೈಸ್ ಮಾಡ್ತಾ ಇದ್ದೇವೆ. ರೈಸ್
ರೈಸಾ? ಅದೇನ್ ಸೊಪ್ಪಲ್ಲಿ ಹಾಕಿದ್ದೀರಾ?
ಗೀ ರೈಸ್, ಗೀ ರೈಸ್
ಓಕೆ.
ಇದು ಗೀ ರೈಸು.
ಹ್ಮ್, ಮತ್ತೇನು ಮಾಡಿದ್ದೀರಾ?
ಈಗ ಸಾಂಬಾರು ಮಾಡಬೇಕು, ಮೀನು ಸಾಂಬಾರು ಮಾಡ್ಬೇಕು ಈಗ.
ಹಾ, ಓಕೆ.
ಈಗ ಗೀ ಗೀ ರೈಸ್ ಈಗ ಹದಿನೈದು ಹದಿನೈದು ನಿಮಿಷದಲ್ಲಿ ರೆಡಿ ಆಗ್ತದೆ.
ಏನೇನು ಹಾಕಿದ್ದೀರಾ ಇದಕ್ಕೆ?
ಇದಕ್ಕೆ ಗೀ ಹಾಕಿ, ತುಪ್ಪ ಹಾಕಿದ್ದೇವೆ, ಎಣ್ಣೆ ಹಾಕಿದ್ದೇವೆ, ಮಸಾಲೆ ಹಾಕಿದ್ದೇವೆ.
ಹಾ,
ಈಗ ಹತ್ತು ಹದಿನೈದು ನಿಮಿಷದಲ್ಲಿ ರೈಸ್ ರೆಡಿ.
ಓಕೆ. ನೋಡಿ ರೆಡಿ ಆಗ್ತಾ ಇದೆ. ಇಲ್ಲಿ ಮೀನನ್ನ ಕ್ಲೀನ್ ಮಾಡ್ತಾ ಇದ್ದಾರೆ
ಇನ್ನು ಬಹಳ ಹಿಡಿಲ್ಲ, ಇನ್ನು ಹಿಡಿತೇವೆ.
ನೋಡಿ. ಹಿಡಿ ನೋಡಿ ಮೀನೆಲ್ಲ ಎಷ್ಟು ದೊಡ್ಡದಾಗಿದೆ ಅಂತ.
ಏ ಊಟ ಊಟ
ಸರ್ ನಿಮ್ಮ ಹೆಸರು?
ಇದು ಅವು ಇದು ಅವಲ್ ಮೀನು ಅಂತ, ನಮ್ಮ ಹೆಸರು ರಾಘು. ಇದು ಅವಲ್ ಮೀನು ಅಂತ. ಇದು ಹೆಚ್ಚು ಕಮ್ಮಿ ಒಂದೂವರೆ ಕೆಜಿ ಇದೆ. ಭಾರಿ ಒಳ್ಳೆ ಮೀನು ಇದು, ಅದ್ರ ಬಗ್ಗೆ ಮಾತೇ ಇಲ್ಲ. ಇದು ನೋಡಿ, ಇದು ಇದ್ರದ್ದೇ ಫ್ರೈ ಮಾಡ್ತಾ ಇದ್ದೇವೆ ಈಗ.
ಹಾ ಫ್ರೈ ಮಾಡ್ತಾ ಇದ್ದೀವಿ. ಇನ್ನೊಂದು ಅರ್ಧ ಗಂಟೆ ಫ್ರೈ ರೆಡಿ ಆಗುತ್ತೆ. ಆಮೇಲೆ ಆ ಮೀನೆಲ್ಲ ಸಾರು ಮಾಡ್ತೇವೆ.
ನೋಡಿ ಇಲ್ಲಿ ಹಿಡಿದಿರೋ ಮೀನುಗಳನ್ನು ತಂದಿದ್ದಾರೆ.
ಇದು
ಇಲ್ಲಿ ಇಲ್ಲೂ ಕೂಡ ಫಿಶ್ಗಳಿದೆ, ಕ್ಲೀನ್ ಮಾಡಿದ್ದಾರೆ ಈಗ ಸುಮಾರು.
ಇವಾಗ ಇದು ಕಾಟ್ಲ, ಇದು
ಹೇಳಿ ಹೇಳಿ.
ಇದು ಕಾಟ್ಲ ಮೀನಿದು, ಇದು ಅವಲು. ಇದು ಈ ಮೀನು ಹೆಚ್ಚು ಕಮ್ಮಿ ಒಂದು ಮುಕ್ಕಾಲು ಕೆ ಜಿ ಇದೆ ಇದು ಕಾಟ್ಲ.
ಒಂದು ಕೆಜಿ ಇದೆ ಅದು.
ಆಮೇಲೆ ಇದು ಒಂದೂವರೆ ಇದೆ.
ಹಾ, ಇವರು ನಮ್ಮ ಮಂಜಣ್ಣ ಅಂತ.
ಅವ್ರಿಗೆ ಗೊತ್ತು ನಮ್ಮ ಬಗ್ಗೆ ಎಲ್ಲ, ನಾವು ಹೇಳಬೇಕು ಅಂತ ಇಲ್ಲ.
ಅದೇ
ಇದು ಅವಲ್ ಮೀನು,
ಇದು ಅದು ಎರಡು ಅವಲ್ ಮೀನು ಚೆನ್ನಾಗಿದೆ.
ಅವಲ್ ಮೀನು ಭಾಳ ಟೇಸ್ಟ್ ಇದೆ ನೋಡಿ, ಜೀವ ಇದೆ ಸರ್, ಜೀವ ಇದೆ.
ನೋಡಿ, ಇನ್ನು ಜೀವ ಇದೆ.
ಅಂದ್ರೆ ಆರ್ಸ ಆಡ್ಸಿದ್ರೆ ಮತ್ತೆ
ಈಗ ಜಸ್ಟ್ ಫ್ರೆಶ್ ಮೀನಿದು,
ಎಲ್ಲ ಫ್ರೆಶ್, ಎಲ್ಲ ಜೀವ ಇದೆ.
ಎಲ್ಲ ಜೀವನೇ ಇದೆ ಮೀನಿಗೆ.
ಇವ್ರ ಗೆಟಪ್ ನಾಟ್ಕೊಳ್ಳಿ, ಮೇನ್ ಉಸ್ತುವಾರಿ ಅವ್ರೆ ಇಲ್ಲ ಉಸ್ತುವಾರಿ.
ನೋಡಿ ಇಲ್ಲಿ ಕಾಣಿಸ್ತಾ ಇದೆ. ನೋಡಿ ಇಲ್ಲಿ ಉಸ್ತುವಾರಿ ವಹಿಸ್ಕೊಂಡವ್ರು ಇವ್ರೆ.
ಹಾ, ಅವ್ರೆ ಅವ್ರೆ
ಹೇಗ್ ನಡೀತಾ ಇದೆ ತಯಾರಿ ಎಲ್ಲ?
ಎಲ್ಲ ತಯಾರಿ ಎಲ್ಲ ಚೆನ್ನಾಗಿ ನಡೀತದೆ.
ಚೆನ್ನಾಗಿದೆ.
ನಿಮ್ಮ ಹೆಸರು?
ಅದು ಕೆರೆ ಕಣಬ್ಬ ಅಂತ,
ಗೇಟಪ್ಪ ಅಂತಾರೆ.
ಯಾವ ಊರು?
ಇಲ್ಲ ಅಬ್ಬಿಗದೆ
ಅಬ್ಬಿಗದೇವ್ರಾ?
ಮೇನು.
ಕೆರೆ ಕಣಬ್ಬ ಅಂತ ವರ್ಷಕ್ಕೊಂದ್ಸತಿ ನಾವು ಮಾಡ್ತೇವೆ.
ಮತ್ತೆ ಎರಡನೇ ಉಸ್ತುವಾರಿ ಅವರು ಇವರು ಆರೇ ಇದ್ದಾರೆ.
ಚಮ್ಮರ್ ಕೆರೆ ಅಂತ ನಾವು ವರ್ಷಕ್ಕೊಂದ್ಸತಿ ಮಾಡ್ತೇವೆ ಇಲ್ಲಿ ಕಣಬ್ಬನ.
ಹಾ
ಓಕೆ, ಈ ಕೆರೆನ ಟೆಂಡರ್ ತಗೊಂಡವ್ರು ಇವ್ರೆ.
ಎಲ್ಲದಕ್ಕೂ ಮೇನ್ ಉಸ್ತುವಾರಿ ಅವ್ರು ನೋಡ್ರಿ.
ಬನ್ನಿ ಇವ್ರನ್ನ ಮಾತಾಡ್ಸೋಣ. ಸರ್ ನಿಮ್ಮ ಹೆಸರು?
ಅಮೀರ್ ಅಂತ.
ಎಷ್ಟು ವರ್ಷ ಆಯ್ತು ಈ ಟೆಂಡರ್ನ ತಗೊಂಡು?
ಐದು ವರ್ಷ ಆಯಿತು.
ಸುಮಾರು ಎಷ್ಟು ಲಕ್ಷಕ್ಕೆ ತಗೊಂಡಿದ್ದೀರಾ?
ಈ ಎಂಬತ್ತೈದು ಸಾವಿರಕ್ಕೆ ಖಾಲಿ ಕೆರೆ ಟೆಂಡರ್, ಅಲ್ಲಿಂದ ಇಲ್ಲಿವರೆಗೆ ಆರು ಲಕ್ಷ ಎಂಬತ್ತು ಸಾವಿರ ಮರಿ ಬಿಟ್ಟೆ.
ಹಾ,
ಪೀಕ್ ಏನೋ ಚೆನ್ನಾಗಿ ಬಂದಿತ್ತು. ಲಾಕ್ಡೌನಲ್ಲಿ ನೀರುಗುನ್ನಿ ಕಾಟ ಸ್ಟಾರ್ಟ್ ಆಗಿ ಪೂರ್ತಿ ದಿವಾಳಿ ಆಯಿತು. ಅದರ ನಂತರ ಮತ್ತೆ ಮರಿ ಬಿಟ್ಟೆ, ಆದರೂ ಏನು ಇನ್ಕಮ್ ಬಂದಿಲ್ಲ. ಅದಕ್ಕಾಗಿ ಊರಿಗೆ ಅನ್ನ ಸಂತರ್ಪಣೆ ಮಾಡಿ ಇದ್ದಿದ್ದು ಮೀನು ಖಾಲಿ ಮಾಡುವ ಅಂತ.
ಎರಡು ಬೋರು ನೋಡ್ಸಿದ್ರು ಕೆರೆಗೆ,
ಹದಿಮೂರು ಲಕ್ಷ ರೂಪಾಯಿ ನೆಟ್ ಲಾಸ್.
ಕೆರೆಗೆ ಎರಡು ಬೋರು,
ಹದಿಮೂರು ಲಕ್ಷ ಲಾಸ್ ಆಯ್ತಾ?
ಹೌದು
ಕೆರೆ ತುಂಬಲಿಕ್ಕೆ ಎರಡು ಬೋರು ನೋಡ್ಸಿದ್ರು,
ಕೆರೆ ತುಂಬ್ಲಿಕ್ಕೆ ಬೋರ್ ಬೋರ್ನು ಹೊಡ್ಸಿದ್ರಾ?
ಹೌದು, ಬೋರ್ ಹೊಡೆಸಿ ನೀರು ತುಂಬಿಸಿದೆ ಫಸ್ಟ್ ಎರಡನೇ ವರ್ಷ.
ಎರಡು ಬೋರು.
ಹಾ, ನೀರ್ ಕಡಿಮೆ ಆಗಿತ್ತ ಅವಾಗ?
ಕಡಿಮೆ ಆಗಿತ್ತು, ಮೀನು ಬಾಯಿ ಕಳೀತಾ ಇತ್ತು. ಆ ರೀತಿ ಇದ್ದಿದ್ದು ಲಾಕ್ಡೌನಲ್ಲಿ ನೀರುಗುನ್ನಿ ಕಾಟ ತಡಿಯೋಕ್ಕಾಗದೆ ಪೂರ್ತಿ ನೀರುಗುನ್ನಿ ದಿವಾಳಿ ಎಬ್ಸ್ಬಿಟ್ರು.
ಒಳ್ಳೆ ಒಳ್ಳೆ ಲಾಭ ಬಂದಿದ್ದಿದ್ರೆ ಎಷ್ಟು ಲಾಭ ನೀವು ಎಕ್ಸ್ಪೆಕ್ಟ್ ಮಾಡ್ತಿದ್ರಿ ಈಗ?
ಮಿನಿಮಮ್ ನಲವತ್ತು ಲಕ್ಷ ಇಳುವರಿ ಬರಬೇಕಾಗಿತ್ತು.
ನಲ್ವತ್ತು ಲಕ್ಷ ಬರ್ತಿತ್ತಾ ಈಗ ಅದು?
ಹೌದು, ಹೆಂಗು ಲೆಕ್ಕ ಹಾಕಿ ಆರು ಲಕ್ಷ ಎಂಬತ್ತು ಸಾವಿರದಲ್ಲಿ ಅರ್ಧ ಮರಿ ಪೂರ್ತಿ ಹೋಗಲಿ, ಅರ್ಧಕ್ಕೆ ಅರ್ಧ ಉಳೀಲಿ.
ಹಾ ಹಾ
ಒಂದು ಮೀನು ಎರಡು ಕಿಲೋ ಐದು ವರ್ಷ ಟರ್ಮಲ್ಲಿ ಬಂದರೆ ಸರಾಸರಿ ಎಷ್ಟಾಗೋದು?
ಅದೇ.
ಇನ್ನೂರು ಕ್ವಿಂಟಲ್ ಬರ್ಬೇಕು. ಇನ್ನೂರು ಕ್ವಿಂಟಲಿಗೆ ನಲ್ವ ಇನ್ನೂರು ರೂಪಾಯಿ ಅಂತ ರೇಟ್ ಹಾಕಿದ್ರೆ ಎಷ್ಟಾಯ್ತು? ನಲ್ವತ್ತು ಲಕ್ಷ ಆಯಿತು. ಏನೂ ಇನ್ಕಮ್ ಇಲ್ಲ. ಹಾಗಾಗಿ ಮಾಡಿದ್ದು ವೇಸ್ಟ್ ಆಗ್ತಾ ಐತಿ. ಸುಮ್ಮನೆ ವೇಸ್ಟ್ ಮಾಡಿದ್ರೆ ನಾಲ್ಕು ಜನರಿಗೆ ಊಟ ಹಾಕುವ ಅಂತ ಮಾಡ್ತಾ ಇರೋದು.
ಓಕೆ, ಈಗ ಮತ್ತೆ ಈಗ ಕೆರೆ ಮೇಲೆ ಇನ್ವೆಸ್ಟ್ ಮಾಡ್ತಾರಲ್ಲ ಈಗ ಮೀನು ಹಿಡಿಲಿಕ್ಕೆ, ಮೀನು ಬೆಳೆಸ್ಲಿಕ್ಕೋಸ್ಕರ, ಅವ್ರಿಗೆ ನೀವೇನು ಹೇಳ್ತೀರಾ?
ಹೌದು, ಅದಕ್ಕೆ ಅದು ಇನ್ವೆಸ್ಟ್ಮೆಂಟ್ ಮಾಡಿದ್ದಂದರೆ ಅವ್ರವ್ರಿಗೆ ಅವ್ರವ್ರ ಶಕ್ತಿ ತಕ್ಕಂತೆ ಮಾಡ್ತಾರೆ. ಆದರೆ ಅವ್ರ ಅನುಕೂಲ ಇದ್ದರೆ ಮಾಡ್ಬೋದು. ಯಾಕಂದರೆ ನೀರುಗುನ್ನಿ ಕಾಟ ಮತ್ತೊಂದು ಕಾಟ ಇದ್ದರೆ ಮಾಡಿದ್ರೆ ಲಾಸೇ.
ಓಕೆ.
ಎಷ್ಟೋ ಜನ ಇದ್ದಾರೆ ದುಡ್ದವರು.
ಹ್ಮ್ ನೋಡಿ ಇಲ್ಲಿ ಜನ ಮೀನು ಹಿಡಿಯೋದೆಲ್ಲ ನೋಡ್ತಾ ಇದಾರೆ. ಬನ್ನಿ ಮಾತಾಡ್ಸೋಣ ಇವ್ರನ್ನೆಲ್ಲ.
ಇದ್ದಾರೆ. ಸರ್, ನಿಮ್ಮ ಹೆಸರು?
ಹೌದೌದು ಹೌದೌದು, ಅಮ್ಮ ಸರ್ ಬೆಳಿಗ್ಗೆ.
ಬಿಳಿಗೆಯವರೇನಾ? ನೀವು ಮೀನೆಲ್ಲ ಮಾರಿದ್ರಾ?
ಹಾಂ, ಮಾರಾಗಿದೆ.
ಈಗ ಏನ್ ಮಾಡ್ತಿದ್ದೀರಿ?
ಈಗ ಹಿಡಿದು ತಿನ್ನೋದು ಇವತ್ತು. ಇವತ್ತೆಲ್ಲ ಹಿಡಿಯೋದು, ತಿನ್ನೋದು, ಇಲ್ಲೇ ಅಡುಗೆ ಮಾಡೋದು. ಅಡುಗೆ ಮಾಡಿ ಎಲ್ಲ ಜನರಿಗೆ ಎಲ್ಲ ಊಟ ಮಾಡಿಸೋದು.
ಓಕೆ, ಇನ್ ಮರಿಗಳು ಕಾಣಿಸ್ತಾ ಇದೆ. ಈಗಿನ ನೀವೆಲ್ಲಿ ತಗೊಂಡು ಹೊರಟ್ರಿ?
ಇದು ಸಾಕ್ಲಿಕ್ಕೆ ಸಾಕ್ಲಿಕ್ಕೆ ಮನೆ ಹೋಗ್ಲಿ ಟ್ಯಾಂಕಿಲಿ ಬಿಟ್ಟು ಸಾಕ್ತೀವಿ ಇದು.
ಓಕೆ, ಅಲ್ಲ ದೊಡ್ಡ ಆಗಲ್ವಾ ಈಗ ಸಾಕಿದ್ರೆ ಅದು?
ದೊಡ್ಡಾಗಿ ಮತ್ತೆ ಇದ್ರಲ್ಲಿ ಬಿಡೋದು.
ಓ, ಇದ್ರಲ್ಲಿ ಬಿಡ್ತೀರಾ ತಂದು?
ಹಾ, ಮತ್ತೆ ಬಿಡ. ಹಾ, ಮತ್ತೆ ಕೆರೆಯಲ್ಲಿ ಬಿಡೋದು.
ನೋಡಿ ಇಲ್ಲಿ ಬಾಯ್ಸ್ ಇದ್ದಾರೆ. ಬ್ರೋ, ಯಾವೂರು ನಿಮ್ದು?
ನಮ್ಮ ಭಟ್ಕಳ.
ನೋಡಿ, ಭಟ್ಕಳದಿಂದ ಮೀನ್ ಹಿಡಿದ ಹಿಡಿಯೋದನ್ನ ನೋಡ್ಲಿಕ್ಕೆ ಬಂದಿದ್ದಾರೆ. ಹೆಸರು?
ಸಮೀರ್.
ಸಮೀರ್ ಅಂತನಾ? ಎಲ್ಲಿರೋದು ನೀವು ವರ್ಕು?
ನಾವು ಈಗ ಪ್ರಾಪರ್ ಭಟ್ಕಲ್, ಮನೆ ಇಲ್ಲೇ ಮಾವನ ಮನೆಯಲ್ಲಿ ಇರ್ತೇವೆ.
ಹ್ಮ್ ಓಕೆ.
ಹೌದು,
ಹ್ಮ್ ಹಲಸಿನ ಮನೆ ಅಂತಿದೆ ಯೂಟ್ಯೂಬಲ್ಲಿ, ನೋಡಿ ಆಯ್ತಾ?
ಆಯ್ತು ಆಯ್ತು.
ಬಂದೇವಾ.
ಯಾವಾಗ ವ್ಯವಸ್ಥೆ ಮಾಡ್ಬಿಟ್ಟಿದ್ದ ಇವ?
ಇಲ್ಲಿ ನೋಡಿ ಎಷ್ಟೆಲ್ಲ ಜನ ಇದ್ದಾರೆ ಅಂತ ಮೀನು ಹಿಡಿಯೋದನ್ನ ನೋಡ್ಲಿಕ್ಕೆ.
ಅಷ್ಟು ಇಳಿಯೋರೆ ಈಗ ಎಲ್ಲ ಇಳಿಯೋರೆ, ಇಳಿತಾರೆ ಈಗ ಒಂದ್ ಅರ್ಧ ಗಂಟೆ ಬಿಟ್ಟು ಇಳಿತಾರೆ ಎಲ್ಲರೂ.
ಬನ್ನಿ ಮಾತಾಡ್ಸೋಣ ಇವ್ರನ್ನ.
ಕೆರೆಬೇಟೆ ಐತಿ ಇವತ್ತೆ. ಎಲ್ಲರಿಗೆ ಒಂದು ಮುನ್ನೂರಿಂದ ನಾನ್ನೂರು ಜನರಿಗೆ ಊಟ ಐತಿ. ಎಲ್ಲರೂ ಒಂದು ತುತ್ತು ಊಟ ಉಂಟು ಕೊಡಿ. ನಮ್ಮ ಪುತ್ತೂರು ಸಾಹೇಬರು ಒಳ್ಳೇದಾಗ್ಲಿ ಅಲ್ಲಿ ದೇವರಲ್ಲಿ ಆಶೀರ್ವಾದ ಮಾಡ್ತೇವೆ.
ನಮಸ್ತೆ ಎಲ್ಲರಿಗೂ.
ನಮಸ್ತೆ.
ಇವ್ರ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಒಳ್ಳೆ ಒಳ್ಳೆ ವಿಡಿಯೋ ಇವರು ಎಲ್ಲ ವಿಡಿಯೋ ಮಾಡ್ತಾರೆ ಅವರು. ಸುಮಾರು ದೂರದಿಂದ ನಾವು ಬಂದಿದ್ದೀವಿ ಇಲ್ಲಿ ಮೀನು ಹಿಡಿಲಿಕ್ಕೆ. ಇಲ್ಲಿ ಬಂದು ಎಲ್ಲರೂ ಮೀನು ಹಿಡ್ದು ಊಟ ಎಲ್ಲ ತಿನ್ಕೊಂಡು ಹೋಗ್ತಾರೆ. ವರ್ಷ ವರ್ಷ ಮಾಡ್ತಾರೆ. ಇಲ್ಲಿ ಭಾಳ ದೂರಿಂದ ಬಂದಾರೆ ಎಲ್ಲರೂ. ಈ ವರ್ಷನೂ ಭಾಳ ಇದರಲ್ಲಿ ಬಂದಿದ್ದಾರೆ ಜನ, ಹುಮ್ಮಸ್ಸಿಂದ ಬಂದಿದ್ದಾರೆ. ಆ, ಮತ್ತೆ ನೋಡಿ ಇವ್ರ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ಭಟ್ಕಳಿಂದ ಬಂದೆ
ಭಟ್ಕಳಿಂದ ಬಂದಿದ್ದೀನಿ ಎಲ್ಲ ಮೀನು ಹಿಡಿಲಿಕ್ಕೆ.
ನೋಡಿ.
ಇಲ್ಲಿಂದ ಮತ್ತೆ ಸುಮಾರು ಸುಮಾರು ಜನ ದೂರ ದೂರಿಂದ ಬಂದಿದ್ದಾರೆ, ನೋಡ್ಲಿಕ್ಕೂ ಬಂದಿದ್ದಾರೆ, ಊಟ ಮಾಡ್ಲಿಕ್ಕೂ ಬಂದಿದ್ದಾರೆ.
ನೋಡಿ
ಹೌದು, ನಮ್ಗೆ ಸಿರ್ಸಿ ಆಯ್ತು, ನಾವು ಸಿರ್ಸಿಯಿಂದ ಬಂದಿದ್ದು, ನಮ್ಗೆ ಕರೆದಿದ್ದಾರೆ.
ನೋಡಿ ಸಿರ್ಸಿ ಅವ್ರು ಇದ್ದಾರೆ. ಹೆಸರು ನಿಮ್ದು?
ಹೌದು, ನಮ್ದು ಮೊಹಮ್ಮದ್ ರಫಿ, ರಾಜುನಗರ, ಸಿರ್ಸಿ.
ಹ್ಮ್ ಹಾ, ಓಕೆ. ಬಂದೆ, ಅಲ್ಲೇ ಬಂದೆ. ಅಲ್ಲಿ ನೋಡಿ ಮೀನ್ ಸಿಕ್ಕಿದೆ. ನೋಡಿ ಅಲ್ಲಿ ಮೀನ್ ಹಿಡಿದಿದ್ದಾರೆ, ತರ್ತಾ ಇದ್ದಾರೆ. ನೋಡೋಣ ಮೀನ್ ಹೇಗಿದೆ ಅಂತ.
ಎಷ್ಟು ಕೆ ಜಿ ಇದೆ ಆ ಮೀನು?
ಇದು ಒಂದು ಮುಕ್ಕಾಲು ಕೆಜಿ ಇದೆ.
ಹಾ, ಅದು ಯಾವ ಮೀನು? ಗೌರಿ ಮೀನಾ?
ಅಲ್ಲ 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 ಅಲ್ಲ, ಕಾಟ್ಲಾ ಇದು.
ಓಕೆ.
ಇದು ನೋಡ್ರಿ ಕಾಟ್ಲಾ.
ಹಾ,
ಮತ್ತೊಂದು ತೆಗಿತೇನೆ. ರವ್ ಹೇಳಿ. ಹಾ, ಓಚ್. ಇದು ನೋಡ್ರಿ ರವ್ ಹೇಳಿ.
ಹಾಗೆ ರೀ, ಹೀಗೆ ತೋರಿಸಿ. ಹಾ, ಹಾಗೆ
ಇದು ರವ್.
ನೋಡಿ, ಇದು ಅವಲು ಮೀನು ಇವ್ರು ಕ್ಲೀನ್ ಮಾಡ್ತಾ ಇದ್ದಾರೆ. ಇದು ಎಷ್ಟು ಕೆಜಿ ಇದೆ?
ಇದು ಒಂದು ಒಂದೂವರೆ ಕೆಜಿ ಇದೆ.
ಒಂದು ನಿಮಿಷ ಹಾಗೆ ರೀ.
ನಮ್ದು ತಗೊಬಿಡಿ, ನಾವು ಇಲ್ಲಿ ಬಜೆಟ್ ಕೂತೀವಿ ಅಂತ ಅವ್ರಿಗೆ ಗೊತ್ತಾಗುತ್ತೆ.
ಓಕೆ, ಈ ಮೀನ ಮಾರ್ಕೆಟಲ್ಲಿ ತಗೊಂಡ್ರೆ ಎಷ್ಟು ರೇಟ್ ಇದೆ ಈಗ?
ಈಗ ನಾ ಐನೂರು ರೂಪಾಯಿ ಒಂದು ಕೆ ಜಿ ಇದೆ.
ಐನೂರು ರೂಪಾಯಿ ಕಿಲೋ ಇದೆಯಾ?
ಸಿಕ್ಕದಿಲ್ಲ ಈ ಮೀನ್ ಸಿಗೋದಿಲ್ಲ, ಡ್ಯಾಮ್ ಮೀನ್ ಸಿಗ್ತೈತಿ, ಇದು ಸಿಗೋದಿಲ್ಲ.
ಓಕೆ, ಮಾರ್ಕೆಟ್ ರೇಟಲ್ಲಿ ಎಷ್ಟಿದೆ ಈಗ?
ಇದು ಇನ್ನೂರೈವತ್ತರಿಂದ ಮುನ್ನೂರು.
ಇನ್ನೂರೈವತ್ತೈತಿ.
ಇನ್ನೂರ
ಏ ಮುದ್ದು ಕಂದ ಬಾರೇ.
ವಿಡಿಯೋ ಮಾಡ್ತಿದ್ದೀನಿ ನೋಡಿ. ಈಗ ನಾವು ನೋಡಿರಂಗೆ ಇದೇ ದೊಡ್ಡ ಮೀನು. ಈಗ
ಇಲ್ಲ, ಇನ್ನೂ ದೊಡ್ಡ ಸಿಗತ್ತೆ. ಇವಾಗ ಇದು ಈಗ ಬಲೆ ಒಂದ್ ಮೂಲೆಯಲ್ಲಿ ಎಳೆದ್ರಿಂದ ಇಷ್ಟು ದೊಡ್ಡ ಮೀನ್ ಸಿಕ್ಕಿದೆ. ಕರೆಕ್ಟಾಗಿ ಬಲೆ ಎಳೆದ್ರೆ ಸುಮಾರು ಒಂದ್ ಹತ್ತು ಕೆಜಿ ಮೀನ್ ಸಿಗತ್ತೆ ದೊಡ್ಡದು.
ಹತ್ತು ಕೆಜಿ ಮೀನು ಸಿಗುತ್ತಾ?
ಹಾ, ಸಿಗತ್ತೆ.
ಮೀನ್ ಇದೆಯಾ? ಹಾ, ನಿಮ್ಮ ಹೆಸರು?
ಹೆಸರು ದೇವರಾಜ್.
ನೋಡಿ, ದೇವರಾಜ್ ಅವರು ಇದ್ದಾರೆ.
ಹಿಂದ್ಗಡೆ ರವಿ ಅವರು ಇದ್ದಾರೆ.
ಮಾಡಿ
ಹಳ್ಳಿ ಜನ ಒಳ್ಳೆ ಜನ,
ಏನ್ರಿ ಸರ್, ಆರಾಮಿದ್ದೀರೇನ್ರಿ ಸರ್?
ಆರಾಮ್.
ಹಳ್ಳಿ ಜನ ಒಳ್ಳೆ ಜನ, ತಳಕ ಬಳಕ ಜನ. ಕೆಲಸ ಮಾಡಕ್ಕೆ
ಎಷ್ಟೊತ್ತು ಬೇಕೀಗ ಫುಲ್ ಕ್ಲೀನ್ ಮಾಡ್ಲಿಕ್ಕೆ?
ಆ ಹೆಚ್ಚು ಕಮ್ಮಿ ಸಾಯಂಕಾಲದವ್ರಿಗೆ ಬೇಕಾಗತ್ತೆ. ಅಂದ್ರೆ ಇನ್ನೂ ಜನ ಇಳಿಯೋರು ಇದ್ದಾರೆ, ಮಧ್ಯಾಹ್ನ ಮೇಲೆ ಇಳಿತಾರೆ.
ಹಾ,
ಅವ್ರಿಗೆ ಹೇಳ ಎದ್ ಮಾಡಿರ್ತಾರೆ.
ಹಾಕಿದ್ದಾನೆ ಅವರು ಕೆರೆ ಹಿಡಿದ ಟೆಂಡರ್ ಓನರು.
ಯಾರು? ಹಾ
ಅವ್ರಿಗೆ ಇಪ್ಪತ್ತಾರು ಲಕ್ಷ ಈಗ ಇನ್ಕಮ್ ಆಗಿದೆ. ಸುಳ್ಳೆ ಅದು.
ಹಂಗಾಗಿ ಊಟ ಮಾಡ್ತಾ ಇದ್ದಾರೆ, ಹಂಗೆ ಊಟ.
ಹಂಗಾಗಿ ವಿಡಿಯೋ ಮಾಡಿಸ್ತಾ ಇದ್ದೀವಿ ನಾವು. ಅಂದ್ರೆ ಅವ್ರಿಗೆ ಪೂರ್ತಿ ಲಾಸೆ, ಇವತ್ತಿನ ಸಂಬಳ ಎಲ್ಲದೂ ಲಾಸೆ. ಯಾಕೆ ಅವರು ಸಾರ್ವಜನಿಕರಿಗೆ ಹಿಡಿದು ಲಾಸ್ ಆಗಿದೆ ಹೇಳಿ ಒಂದು ಊಟ ಹಾಕ್ಬೇಕು, ಊಟ ಹಾಕ್ತಾ ಇದ್ದಾರೆ ಅವರು.
ಲಾಭ ಹೆಚ್ಚಾಗಿ
ಲಾಭ ಹೆಚ್ಚಾಗಿ ಅಂತಲ್ಲ, ಅಂದ್ರೆ ಅವರು ಈಗ ಏನು ಮಾಡಿದ್ವಿ, ಹೆಂಗೋ ಕಳೆದೇವಿ, ಕಳೆದ ಪ್ರಕಾರ ಒಂದು ಜ- ಹತ್ತು ಜನ ಊಟ ಮಾಡ್ಲಿ ಹೇಳೋದು ಒಂದು ಆಸೆ ಅವ್ರದ್ದು. ಆ ಪ್ರಕಾರಕ್ಕೆ ಒಂದು ಊಟ ಮಾಡಿಸ್ತಾ ಇದ್ದಾರೆ ಎಲ್ಲ.
ಲಾಭ ಹೆಚ್ಚಾಗದ
ಬೇಡ ಮಾಡ್ತಿದ್ರೆ ತಾವು ಊಟ ಮಾಡ್ಕೊಂಡೆ ಇಲ್ಲಿಂದ ಹೋಗ್ಬೇಕು. ದಯವಿಟ್ಟು ತಾವು ಎಷ್ಟು ಜನ ಬಂದಿರೋ ಗೊತ್ತಿಲ್ಲ, ದಯವಿಟ್ಟು ಒಂದೂವರೆಗೆ ಊಟ ಹಾಕ್ತೇವೆ, ಊಟ ಮಾಡ್ತಾರೆ ಎಲ್ಲರೂ ಸೇರಿ. ದಯವಿಟ್ಟು ಊಟ ಮಾಡಿ ಇಲ್ಲಿಂದ ಹೊರಡ್ಬೇಕು ನೀವು.
ಓಕೆ
ಮೀನು ಏನಾರ ಬೇಕು ಅಂದ್ರೆ ಮಂಗಳವಾರ ದಿವಸ ತಾವು ಖರೀದಿಗೆ ಇಡ್ತಾ ಇದ್ದೇವೆ. ಒಂದೊಂದು ಜಾತಿಗೆ ಒಂದೊಂದು ರೇಟ್ ಇದೆ. ಮುನ್ನೂರೈವತ್ತು, ನಾಲ್ಕುನೂರು, ಇನ್ನೂರೈವತ್ತು ರೂಪಾಯಿವರೆಗೆ ಇದೆ ರೇಟು. ಅವಲಿಗೆ ಐದುನೂರು, ಗೌರಿಗೆ ನಾಲ್ಕುನೂರೈವತ್ತು, ಕಾಟ್ಲಾಗೆ ಇನ್ನೂ ಮುನ್ನೂರೈವತ್ತು, ರವಾ ಮೀನು ಅನ್ನೋದು ಇರ್ತಲ್ಲ ಅದು ಇನ್ನೂರೈವತ್ತು ರೂಪಾಯಿ ಕೆ ಜಿ. ಅದು ದಯವಿಟ್ಟು ಯಾರು ಬೇಕಾದ್ರೂ ಬಂದು ತಗೋಕೊಂಡಿಲ್ಲ. ಮಂಗಳವಾರ ದಿನ ಎಂಟೂವರೆಯಿಂದ ಸಾಮಾನ್ಯ ಮೂರು ಗಂಟೆವರೆಗೆ ಯಾರು ಬ ಬರಕೊಡ್ಲಿಲ್ಲ.
ಓಕೆ
ಯಾರಿಗೆ ಸಿಗತ್ತಾ ಬಿಡ್ತಾ ಗೊತ್ತಿಲ್ಲ, ಅಷ್ಟೊತ್ತಿಗೆ ನಾವು ಕೊಡ್ತೇವೆ. ಓಕೆನಾ ಸರ್?
ಓಕೆ.
ಮೊಬೈಲ್ ಇದೆ.
ನೀವು ನಮ್ ನಿಮ್ ನಂಬರ್ ಕೊಟ್ಟೋಗ್ರಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಇಸ್ಮಾಲ್ ಸಾಬ್ರು ಅಂತೇಳಿ.
ಇಲ್ಲಿ ಬಿಳಿಗೆಯವರೇನಾ?
ಹಾ, ಬಿಳಿಗೆಯವರೇ.
ಏನ್ ಕೆಲಸ ಮಾಡೋದು ನೀವು?
ನಾವು ಸಣ್ಣ ಪುಟ್ಟ ಅಡಿಕೆ ವ್ಯಾಪಾರಿ.
ನೋಡಿ, ಅಡಿಕೆ ವ್ಯಾಪಾರಸ್ಥರು.
ಹ್ಮ್ ಹಿಂಗೆ ಹೇಳಿ ಅಡಿಗೆ ಪೂರ ಕಾರ್ಡೆಲ್ಲ ರದ್ದು ಮಾಡ್ಬಿಟ್ಟಾನ ಅಂದ್ರೆ.
ನೋಡಿ, ಇಲ್ಲೊಂದು ದೊಡ್ಡ ಅವಲ್ ಮೀನು ಸಿಕ್ಕಿದೆ. ಎಷ್ಟು ಕೆಜಿ ಇದೆ ಅದು? ಒಂದ್ ಕೆಜಿ ಇದೆಯಾ?
ಒಂದು ಕೆಜಿ ಮೇಲೆ ಇರುತ್ತೆ, ಜಾಸ್ತಿ ಐತಿ.
ಅಲ್ಲಿ ನೋಡಿ, ಮೀನೆಲ್ಲ ಜಿಗಿತಾ ಇದೆ.
ಈಗ ಬಲೆ ಹಾಕಿ ಗೋರ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ನೋಡೋಣ ಎಷ್ಟು ಮೀನು ಸಿಗುತ್ತೆ ಅಂತ. ಈ ಕಡೆ ಬರ್ಬೇಕು ಅವ್ರೀಗ, ಅದನ್ನ ಎಳ್ಕೊಂಡು. ಸುಮಾರು ಹತ್ರ ಬಂದರು, ಇನ್ನೇನು ಜಾಸ್ತಿ ದೂರ ಇಲ್ಲ. ಸುಮಾರು ಎಳ್ಕೊಂಡು ಬಂದ್ಬಿಟ್ರು. ಈಗ ಆ ಕಡೆ ರೀಚ್ ಆದ್ರು ಅವರು.
ಕಲ್ಲು ಕಲ್ಲು ಬಲ್ಲಿ ಬರ್ಲಿ, ಅದು ಎರಡು ಸೇರ್ ಸೇರ್ ಬರ್ಲಿ. ಲಾಸ್ಟಿನ ಕೈ ಯಾರ ಹತ್ರ ಬರ್ತೈತೆ ಅವ್ರು ಅರ್ಲಿಗೆ ಕೆಳಗಿನ ಆರೋಗ್ಯ ಸರ್ ಅರ್ಲಿಗೆ ಇರ್ಲಿ.
ನೋಡೋಣ ಎಷ್ಟು ಮೀನು ಬಂದಿದೆ ಅಂತ. ಬಂದ್ರು ಇವ್ರು ಈ ಕಡೆ.
ಅಲ್ಲಿ ಇಲ್ಲ, ಕಲ್ಲು ಕಲ್ಲು ಮನು ಕೈ ಬಿಟ್ಟಿ ಮಗ ಅಲ್ಲಿ.
ಎಳೆದ್ರು, ಮುಗೀತು.
ಕಸ ಕಸ ತಪ್ಸರು ನೀರು.
ಹುಡುಗರೆಲ್ಲ ಮೀನ್ ತಗೊಂಡೋಗ್ತಾರೆ ಮನೆಗೆ. ಸಾಕ್ಲಿಕ್ಕಾ? ನೋಡಿ, ಒಂದ್ ನಿಮಿಷ ತೋರಿಸ್ತೀನಿ ಮೀನ್ನ. ನೋಡಿ, ಬಾಟ್ಲಿ ಒಳಗೆ ತುಂಬಿದ್ರು. ತಗೋ. ಈಗ ಊಟಕ್ಕೋಸ್ಕರ ಮೀನ್ ಹಿಡಿದಿದ್ದಾರೆ. ಮಂಗಳವಾರ ಮಾರ್ಲಿಕ್ಕೆ ಮೀನು ಹಿಡಿತಾರೆ.
छोड़ो, मर जाएंगे बात नीट हो जाती हूँ। बंद को पानी में रखो।
ಮಸಾಲೆ ತೆಗೆದ್ರ ಮಸಾಲೆ ತೆಗೆದ್ರ ತಿನ್ಲಿಕ್ಕಿಲ್ಲ ಆಗಲ್ಲ. ಯಾರು ಹುಚ್ಚಂದಾರದು.
ಹಾ ಸರ್, ನಿಮ್ಮ ಹೆಸರು?
ದೇವೇಂದ್ರ.
ಊಟ ಎಲ್ಲ ಹೇಗಿದೆ? ಚೆನ್ನಾಗಿದ್ಯಾ?
ಚೆನ್ನಾಗಿದೆ.
ಯಾವ ಊರು?
ಕುರುವಂತೆ.
ನೋಡಿ, ಕುರುವಂತೆ ಅವರು. ಊಟ ಎಲ್ಲ ಚೆನ್ನಾಗಿತ್ತಾ?
ಸೂಪರ್.
ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಮಂಜುನಾಥ್ ಅಂತ.
ಯಾವ ಊರು?
ನಮ್ದು ಇಲ್ಲೇ ಬೆಳಿಗ್ಗೆನೆ.
ಹಾ, ಊಟ ಎಲ್ಲ ಮಾಡಿದ್ರಾ?
ಊಟ ಸೂಪರ್ ಇದೆ. ತಿನ್ನು ಹೊಡೆ.
ಹೌದು ಸರ್, ಊಟ ಎಲ್ಲ ಚೆನ್ನಾಗಿದ್ಯಾ?
ಚೆನ್ನಾಗಿದೆ, ಭಾರಿ ಬೆಸ್ಟ್ ಇದೆ ಊಟ.
ಯಾರನ್ನ ಬಿಟ್ಟೆ?
ಅದು ರೀಲ್ಸ್ ಅಲ್ಲಿ ಹಾಕ್ಲಿಕ್ಕೆ ಅಡ್ಡಿಲ್ಲ, ನೀವು ಮತ್ತೆ ಆ ವಿಡಿಯೋದಲ್ಲಿ ಬರ್ಲಿಕ್ಕೆ ಆಗುದಿಲ್ಲ.
ಈಗ ನಮ್ಮ ಜೊತೆಗೆ ಎಂ ಟಿ ಗೌಡ್ರು ಇದ್ದಾರೆ. ಎಂ ಟಿ ಗೌಡ್ರೆ, ಊಟ ಎಲ್ಲ ಚೆನ್ನಾಗಿತ್ತಾ?
ಭಾಳ ಚೆನ್ನಾಗಿತ್ತು ಊಟ. ನಮ್ಮ ಸ್ನೇಹಿತರು, ನಾವು ಆ್ಯಕ್ಚುಲಿ ಪಕ್ಕದ ಪಂಚಾಯತ್ ವ್ಯಾಪ್ತಿಯವರು, ಸೋಯಿನಕೊಪ್ಪ ಪಂಚಾಯತ್ನವರು. ನಮ್ಮ ಆತ್ಮೀಯ ಸ್ನೇಹಿತರು ಅಮೀರುದ್ದೀನ್ ಸಾಬ್ ಅವರು ಬೀಳಗಿ ಪಂಚಾಯತ್. ನಮ್ಗೆ ಇವತ್ತು ಈ ಹೊಳೆ ಸಮಾರಾಧನೆ ಅಂತ ಹೇಳಿ ಒಂದು ಮಾಡಿ ಊಟ ಭಾಳ ಚೆನ್ನಾಗಿ ಕೊಟ್ಟಿದ್ದಾರೆ. ಸಾರ್ವಜನಿಕವಾಗಿ ಅವರು ಕೆರೆಯನ್ನು ಟೆಂಡರ್ ಮಾಡಿಕೊಂಡು ಈ ಒಂದು ವ್ಯವಸ್ಥೆಯಲ್ಲಿ ಎಲ್ಲರನ್ನೂ ಕರೆದು ಒಂಥರ ಸಮಾರಾಧನೆ ಥರ ಮಾಡಿ ಅವ್ರಿಗೆ ಲಾಸ್ ಆದರೂ ಕೂಡ ಭಾಳ ಚೆನ್ನಾಗಿ ಊಟ ಕೊಟ್ಟಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಮಾಜಿ ಬೀಳಗಿ ಗ್ರಾಮ ಪಂಚಾಯತ್ ಸದಸ್ಯರಾದಂಥ ಸಾವೇರಿ ಡಿ ಸಿಲ್ವಾ ಅವರು ಮತ್ತು ಗನಿ ಸಾಹೇಬ್ರವರು ಇದ್ದಾರೆ. ಅವರು ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಮಗೆ ನೀಡ್ತಾರೆ.
ನಾವು ಕಳೆದ ಎರಡು ಅವಧಿಯಲ್ಲಿ ಗ್ರಾಮ ಪಂಚಾಯತ್ ಹೊಸಮಂಜು ವಾರ್ಡಿನ ಸದಸ್ಯನಾಗಿ ಈ ಕೆರೆಯ ಟೆಂಡರ್ ಒಂದು ಪ್ರಕ್ರಿಯೆಯಲ್ಲಿ ನಾವು ಇದ್ವಿ. ಆ ಸಮಯದಲ್ಲಿ ಅಮೀರುದ್ದೀನ್ ಅವರಿಗೆ ಈ ಕೆರೆ ಟೆಂಡರ್ ಆಗಿತ್ತು. ತದನಂತರದಲ್ಲಿ ಮಳೆಗಾಲ ಕಡಿಮೆ ಆದ ಕಾರಣ ಪ್ರಕೃತಿ ವಿಕೋಪದಲ್ಲಿ ಅವರಿಗೆ ಎರಡು ವರ್ಷ ಮತ್ತೆ ಹೆಚ್ಚುವರಿಯಾಗಿ ಕೊಟ್ಟಿದ್ದಾರೆ. ಆ ಒಂದು ನೆನಪಿಗಾಗಿ ಅವನಿಗೆ ಲಾಸ್ ಆಗಿದೆ. ಈಗ ಆರು ಏಳು ಲಕ್ಷ ರೂಪಾಯಿ ಲಾಸ್ ಮಾಡ್ಕೊಂಡಿದ್ದಾನೆ ಅವನು. ಆ ಲಾಸ್ ಆದರೂ ಸಮೇತ ಇವತ್ತು ನಮ್ಮ ಒಂದು ಫ್ರೆಂಡ್ ಸರ್ಕಲ್ಲಿಗೆ ಒಂದು ಊಟದ ವ್ಯವಸ್ಥೆಯನ್ನು ಮಾಡಿ ಇದೇ ಕೆರೆಯಲ್ಲಿ ಮೀನು ಹಿಡಿದು ಈ ಕೆರೆ ನೋಡ್ಬೋದು. ಈಗ ಊಟದಕ್ಕಿಂತನೂ ಪ್ರೀತಿ ವಿಶ್ವಾಸ ಮುಖ್ಯ.
ಅದ್ರ ಜೊತೆಗೆ ಈ ಕೆರೆಗೆ ಹಿಂದಿನ ಸರ್ಕಾರದಲ್ಲಿ ಒಂದು ಕೋಟಿ ಅನುದಾನ ಬರಬೇಕಿತ್ತು, ಅದು ಬರಲಿಲ್ಲ, ಕಾರಣಾಂತರಗಳಿಂದ ಸ್ವಲ್ಪ ಸಮಯ ಇತ್ತು. ಈಗ ನಮ್ಮದೇ ಗ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿದೆ ಮತ್ತು ನಮ್ಮ ಭೀಮಣ್ಣ ನಾಯ್ಕರವರು ಇಲ್ಲಿಯ ಎಮ್ ಎಲ್ ಎಗಳಿದ್ದಾರೆ. ಹಾಗಾಗಿ ಈ ಕೆರೆಗೆ ಹೆಚ್ಚಿನ ಅನುದಾನವನ್ನು ಬಿಡುಗಡೆ ಮಾಡಿ ನಮಗೆ ಈ ಕೆರೆಯ ಅಭಿವೃದ್ಧಿ ಮಾಡಿಸಿ ಇದಕ್ಕೆ ಪಾರ್ಕಿಂಗ್ ವ್ಯವಸ್ಥೆ ಮತ್ತು ಗಾರ್ಡನ್ನು, ಆಮೇಲೆ ಕುತ್ಕೊಳ್ಳಿಕ್ಕೆ ವ್ಯವಸ್ಥೆ ಮಾಡಿಕೊಟ್ರೆ ಬೀಳಗಿ ಊರಿನ ಸಮಸ್ತ ಜನರಿಗೆ ಅನುಕೂಲ ಆಗ್ತದೆ. ಅದ್ರ ಜೊತೆ ಹೂಳಿದೆ, ತುಂಬ ಹೂಳಿದೆ. ಮತ್ತು ಈ ಬರೋ ವರ್ಷದಿಂದ ಈ ಕೆರೆಗೆ ನನ್ನ ಅನಿಸಿಕೆ ಪ್ರಕಾರ ಟೆಂಡರ್ ಕೊಡಲಿಕ್ಕೆ ಆಗಲಿಕ್ಕಿಲ್ಲ, ಬಹುಶಃ ಹೀಗೆ ಮುಚ್ಚೋಗಿದೆ, ಅರಳು ತುಂಬ ಇದೆ.
ಮುಚ್ಚಿ ಹೋಗಿದೆ.
ಹಾಗಾಗಿ ಅರಳು ತೆಗೆಸ್ಬಿಟ್ಟೆ ಮುಂದಿನ ಟೆಂಡರ್ ಪ್ರಕ್ರಿಯೆಯನ್ನು ಮಾಡಬೇಕು ಅಂಥೇಳಿ ಕೇಳ್ಕೊಳ್ತೀನಿ.
ಕೆರೆ ಅನ್ನ ಸಂತರ್ಪಣಾ ಕಾರ್ಯಕ್ರಮ ಅವಶ್ಯಪಟ್ಟು ಯಾಕೆ ಮಾಡಿದೆ ಕೇಳಿದರೆ, ಹಾಕಿರೋ ಬಂಡವಾಳ ಬಂದಿಲ್ಲ, ಅಸಲು ಸಮೇತ ಸಿಗ್ತಿಲ್ಲ. ಉಳಿದಿರೋ ಅಲ್ಪ ಸ್ವಲ್ಪ ಮೀನು ಸಾ ನಾಲ್ಕು ಜನ ಖರೀದಿ ಮಾಡೋ ತಾಕತ್ತಂತೂ ಆಗ್ತಾ ಇಲ್ಲ ಕೊಡ ಅಂತ. ನಾಲ್ಕು ಜನ ಊಟ ಮಾಡ್ಕೊಂಡು ಹೋಗ್ಲಿ ಅನ್ನೋ ಒಂದು ವ್ಯವಸ್ಥೆ ಅಡಿಯಲ್ಲಿ ಒಂದು ಊಟದ ವ್ಯವಸ್ಥೆ ಇಟ್ಟೆ. ಇನ್ನು ಮುಂದಿನ ಭಾಗದಲ್ಲಿ ಈ ಕೆರೆಯನ್ನು ಟೆಂಡರ್ ಕೊಡೋದಾದರೆ ರೌಂಡ್ ಅಪ್ಪಲ್ಲಿ ಮೆಸ್ ಹಾಕಿ ನೀರ್ಗುನ್ನಿ ಮತ್ತು ಇತರ ಪ್ರಾಣಿಗಳ ಪ್ರಾಣಿಗಳು ಬಂದು ಮೀನು ತಿನ್ನೋದನ್ನು ನಿಲ್ಲಿಸುವಂಥ ಅವಕಾಶ ಇದ್ದರೆ ಅಥವಾ ಅಂಥ ಅವಕಾಶವನ್ನು ಕೊಡೋದಾದರೆ ಮಾತ್ರನೇ ಟೆಂಡರ್ ಕರಿಬೇಕು. ಯಾಕೆಂದರೆ ಇಂಥ ಒಂದು ಕೆರೆ ತಗೊಂಡು ಹದಿಮೂರು ಲಕ್ಷ ಹದಿನಾಲ್ಕು ಲಕ್ಷ ಬಂಡವಾಳ ಹಾಕಿ ಅದಕ್ಕೆ ಪ್ರಾಣಿಗಳು ಬರದೇ ಹೋದ ರೀತಿಯಲ್ಲಿ ಅಥವಾ ನೀರ್ಗುನ್ನಿ ಹಾವಳಿ ತಡಿಲಿಕ್ಕೆ ಅವಕಾಶ ಕೊಡದೆ ಹೋದ ರೀತಿಯಲ್ಲಿ ವ್ಯವಸ್ಥೆ ಪಂಚಾಯತ್ನವ್ರು ಕೊಡೋದಾದರೆ ತಿರ್ಗಾ ಮತ್ತೆ ಟೆಂಡರ್ ಕರಿಬಾರ್ದು. ಯಾಕಂದರೆ ಟೆಂಡರ್ ಕರೆದು ಅವರು ಈಗ ಲಕ್ಷಗಟ್ಟಲೆ ಬಂಡವಾಳ ಹಾಕಿ ಅದಕ್ಕೆ ಸೇಫ್ಟಿ ಮಾಡ್ಕೊಳ್ಳಿಕ್ಕೆ ಅವಕಾಶ ಇಲ್ಲ ಅಂತೇಳಾದ್ಮೇಲೆ ಅವರು ಇನ್ನು ಯಾವತ್ತೂ ಇಂಥ ಕೆರೆಗಳನ್ನು ಟೆಂಡರ್ ಕೊಡಬಾರ್ದು.